ಏಕಿಷ್ಟು ದೂರ ಐತಂದುದು ಸೂಚಿಸು ನೀ ಸೂಚಿಸುವುದು ನೀ ಕರುಣ ತೊಳೆದನು.
ಪ್ರಚಂಡ ತಪಸ್ವಿಗಳು ನೀವು.
ಹ್ಮ್.
ಆಕಾರವೇ ಅದನ್ನು ಹೇಳ್ತಾ ಇದೆ.
ಹಾ.
ಆಕಾರ ಅಂದ್ರೆ ಇಂಗಿತ, ಆಕಾರ ಅಂದ್ರೆ ಹೊರಗಡೆಯ ಮೂರ್ತಿಯಲ್ಲೂ ತಪವಿದೆ, ಇಂಗಿತದಲ್ಲೂ ತಪ ಇದೆ.
ಹ್ಮ್. ಹ್ಮ್. ಹಾ.
ಈ ಕಾಲಕ್ಕೆ ತಪಸ್ಸೇ ಧರ್ಮ, ಬೇರೆ ಧರ್ಮ ಇಲ್ಲ.
ಹ್ಮ್.
ನಮ್ಮ ಈ ತ್ರೇತಾಯುಗಕ್ಕೆ ಒಪ್ಪಿತವಾದ ಧರ್ಮ ಯಾವುದು? ತಪಸ್ಸು.
ಹ್ಮ್.
ಆದ್ದರಿಂದ ನಿಮ್ಮನ್ನ ಧರ್ಮದೇವ ಅಂತ ಕರೆದರೆ ಅದು ಉಚಿತ ಅಂತ ನಾನು ಭಾವಿಸ್ತೇನೆ.
ಹ್ಮ್.
ಆದರೂ ಬಹಳ ದೂರ ನೀವು ಬಂದ್ರಿ ಅಂತ ಆಯ್ತು.
ಹೌದು.
ಏಕಿಷ್ಟು ದೂರ ಐತಂದು
ಹ್ಮ್.
ಸಾಕೇತಪುರದ ಈ ಸಭಾ ಪ್ರವೇಶವನ್ನು ಅನೇಕ ತಪಸ್ವಿಗಳು ಪ್ರವೇಶ ಮಾಡಿದ್ದಾರೆ.
ಹ್ಮ್.
ಅವರು ಬಂದಾಗ ಇಂಥ ಒಂದು ಸಂಚಲನ ನನ್ನಲ್ಲಿ ಹುಟ್ಟಿದೆ.
ಹಾ.
ಇವತ್ತು ಹಾಗಲ್ಲ, ಕುಳಿತಲ್ಲಿಂದ ರಾಮ ಎದ್ದ,
ಹ್ಮ್.
ಭುವಿಯಿಂದ ರಾಮನ ಎಬ್ಬಿಸುವಷ್ಟು ಬಲವಾದ ತಪಸ್ಸು ಅಂತ ಇದ್ರು.
ಹಾ. ಹ್ಮ್ ಹ್ಮ್.
ಒಳ್ಳೆ
ಹ್ಮ್.
ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ನಾವು ಅಂಟಿಕೊಳ್ಳುತ್ತೇವೆ.
ಹ್ಮ್.
ಆ ಅಂಟನ್ನ ನಂಟು ಅಂತ ನಾವು ಭಾವಿಸ್ತೇವೆ.
ಹ್ಮ್.
ಈ ಅಂಟು ನಂಟುಗಳು ಬೆಳೆದು ಗಂಟಾದರೆ ಬಿಚ್ಚುವುದಕ್ಕೆ ತಪಸ್ಸು ಬೇಕೋ ಬೇಡವಾ ಸ್ವಾಮಿ?
ಹ್ಮ್. ಹ್ಮ್.
ಅದರಿಂದಲೇ ಬಹಳ ಸಂತೋಷ ಆಯ್ತು ಅಂತ.
ಹಾ ಹಾ.
ಈಗ ರಾಮನ ಗಂಟು ಬಿಚ್ಚೋದು ಅಥವಾ ನಿಮ್ಮ ಗಂಟು ಬಿಚ್ಚ, ಹಾಗೆ ವಿನೋದಕ್ಕೆ ಅಲ್ಲ, ವಿನೋದಕ್ಕೆ ಹೇಳಿ.
ಹಾ ಹಾ. ಇರ್ಲಿ. ಹ್ಮ್ ಹ್ಮ್.
ಹಾಗೆ ತಪ್ಪಾಗಿ ನೀವು ಭಾವಿಸುವುದಿಲ್ಲ ಅಂತ ಗೊತ್ತು. ಲೋಕದಲ್ಲಿ ಗಂಟು ಬಿಚ್ಚದೆ ಇದ್ದರೆ
ಹ್ಮ್.
ನಂಟು ಅಂಟುಗಳನ್ನ ದಾಟುವುದು ಹೇಗೆ? ಆದ್ದರಿಂದ ನೀವು ಬಂದ್ರೆ ಈ ಕಾಲಕ್ಕೆ ಉಚಿತವಾದ ಉಪಚಾರ ನಾನು ಮಾಡಿದ್ದೇನೆ.
ಹ್ಮ್. ಹ್ಮ್.
ನನಗೊಂದು ವಿಚಿತ್ರವಾದ ಒಂದು ಆಸಕ್ತಿ, ಬಹಳ ಮಾತಾಡಬೇಕು, ಆದರೆ ಮೆಚ್ಚುಗೆಯ ಮಾತಾಡಬೇಕು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದರಿಂದಲೇ ರಾಮನಿಂದ ಯಾವ ಸೇವೆ ಆಗ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ.
ಹಾ. ರಾಮ ಪರಮ ಪುರುಷ.
ಪರಮ ಪುರುಷ ಕೇಳು ಭರಿತರ ಗತ್ಯ ಮಾತು. ಪರಮ ಪುರುಷ ಕೇಳು ಭರಿತ ರಗತ್ಯ ಮಾತಿರುವುದು ನಿನ್ನೊಳಿಂದು ರಹಸ್ಯ ಮಾತಿರುವುದು ನಿನ್ನೊಳಿಂದು. ಅರಸ ಏಕಾಂತ ಸಮ್ಮಿಲನಕ್ಕೆ ಸಮಯವು ಅರಸ ಅರಸ ಏಕಾಂತ ಸಮ್ಮಿಲನಕ್ಕೆ ಸಮಯವು ದೊರೆಯುವುದೇ ಪೇಳೊಲಿಗೋ. ಏಕಾಂತ ಸಮ್ಮಿಲನಕ್ಕೆ ಸಮಯವು ದೊರೆಯುವುದೇ, ಸಮಯವು ದೊರೆಯುವುದೇ, ಸಮಯವು ದೊರೆಯುವುದೇ ಪೇಳೊಲಿಗು.
ಮಹಾರಾಜ,
ತಪ ತಾಪಸರೇ,
ಈ ತ್ರೇತಾಯುಗದಲ್ಲಿ ತಪಸ್ಸೇ ಧರ್ಮದ ಗಂಟು ಅಂತ ಹೇಳಿದ್ದೀರಿ.
ಹ್ಮ್
ಆ ತಪಸ್ಸಿನಿಂದ ಒಮ್ಮೊಮ್ಮೆ ಗಂಟನ್ನ ಬಿಚ್ಚಲಿಕ್ಕೂ ಆಗ್ತದೆ
ಅದಾದ್ರು ಗಂಟು ಹಾಕಿದ್ದು ಅದೇ ಹೌದು.
ಅಲ್ವೋ? ಅಂದ್ರೆ ಯಾವ ಗಂಟನ್ನ ಹಾಕಿದೆಯೋ ಆ ಗಂಟೆ ಹಾಕಿದವರಿಗೆ ಬಿಚ್ಚಲಿಕ್ಕೆ ಬರ್ತದೆ.
ಹ ಹ ಅಲ್ಲ, ಮತ್ತೆ ಹೀಗೆ ಗಂಟು ಹಾಕ್ತಾರೆ ಅಂತ ಗೊತ್ತಿದ್ದವರು ಬಿಚ್ಚಬಹುದು.
ಅದು ಇರಬಹುದು. ಅಥವಾ ಬಿಚ್ಚುವ ಪ್ರಯತ್ನವನ್ನ ಮಾಡೋಣ.
ಆದ್ರೆ ಒಂದು ಬ್ರಹ್ಮ ಗಂಟು ಅಂತ ಒಂದಿದೆ, ಅದು ಬಿಚ್ಚಲಿಕ್ಕೂ ಆಗುದಿಲ್ಲ, ಬಿಚ್ಚಲು ಬಾರದು ಅಂತ ಹೇಳ್ತಾರೆ.
ಹಾ, ಅಲ್ಲ, ಅದು ಹೇಳ್ತಾರೆ ಬ್ರಹ್ಮನಿಗೆ ಗಂಟು ಬಿಚ್ಚಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ, ಹಾಗೂ ಹೇಳ್ತಾರೆ. ಆದರೆ ಬ್ರಾಹ್ಮಣ ಧರ್ಮ ಅಂತ ಇರುವವರಿಗೆ ಸಾಧ್ಯ ಉಂಟು ಅಂತ ನಾವು ಅಲ್ಲ, ನಾವು ತಿಳ್ಕೊಂಡಿದ್ದು ನಮ್ಮ ಕಲ್ಪನೆ ಅದು ಒತ್ತಡಿಗೆ ಸಾಧ್ಯ ಆಗಬಹುದು.
ಅಲ್ಲ, ಇರ್ಬೋದ. ಹ ಹ ಹ ಹ
ಇನ್ನು ಮಹಾರಾಜ ಎನ್ನುವಂತಹ ರಾಮಚಂದ್ರನ ಜೀವನವೇ ಒಂದು ತಪಸ್ಸು ಅಂತ ತಿಳ್ಕೊಂಡವನು.
ಹ್ಮ್ ಓಹೋ.
ಜೀವನವೇ ತಪಸ್ಸು, ತಪಸ್ಸಿನಿಂದಲೇ ಹೊರಟಿದ್ದು.
ಹ್ಮ್
ಇಂತಹ ಶ್ರೀರಾಮಚಂದ್ರ ಪರಮಪುರುಷ ಇವನಲ್ಲಿ ಹೋಗಬೇಕು ಅಂತ
ಹ್ಮ್ ಹ್ಮ್
ನಾನು ಮನಸ್ಸು ಮಾಡಿ ಬಂದದ್ದ.
ಆಹಾ ಹಾ
ಈಗ ನನ್ನ ಯಾವುದೋ ಸ್ವಾರ್ಥಕ್ಕಾಗಿಯೋ, ನನ್ನ ಆಶಯಕ್ಕಾಗಿಯೋ, ಯಾವುದೋ ವೈಯಕ್ತಿಕವಾದಂತಹ ಲಾಭಕ್ಕಾಗಿಯೋ ಅಲ್ಲಿಂದ ಇಲ್ಲಿ ಬಂದವ ಅಲ್ಲ ನಾನು.
ಹ್ಮ್ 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 ಹ್ಮ್
ಅಲ್ಲ, ಆ ಕಾರಣಕ್ಕಾಗಿ ನನಗೆ ಲಾಭ ಆದೀತು, ಅದು ಬೇರೆ. ಆದರೆ ಅದು ಮಹತ್ವದ್ದಲ್ಲ.
ಆಯ್ತು. ಹ್ಮ್
ಹಾಗೆ ಬೇರೆಯವರಿಂದ ಕಳಿಸಲ್ಪಟ್ಟು ಬಂದವ ನಾನು.
ಓಹೋ.
ಹಾಗೆ ಹೇಳಿರುವಂದ್ರೆ ನನ್ನ ಗುರುಗಳು ಅತಿಬಲ ಮಹರ್ಷಿಗಳು ಅಂತ.
ಹ್ಮ್ ಹ್ಮ್ ಹಾ
ಅತಿಬಲ ಮಹರ್ಷಿಗಳು ಇಲ್ಲಿ ನನ್ನನ್ನು ಕಳಿಸಿದ್ದು.
ಹ್ಮ್ ಹೌದು.
ಹಾ,
ಅಂದ್ರೆ ವಿದ್ಯೆಯೇ ಗುರು ಆದ್ರೆ ಅತಿ ಬಲ, ಅತಿ ಬಲ ಎಂಬ ವಿದ್ಯೆ ಗುರುವಾದ್ರೆ ಅವರ ಹೆಸರು ಅತಿ ಬಲ ಅಂತಲೇ.
ಅತಿ ಬಲ, ಹ್ಮ್ ಹಾ, ಅಲ್ಲ, ಅತಿ ಬಲನಲ್ಲಿಯೇ ಕಳಿಸಿದ್ದಿರ್ಬೇಕು ಅವರು.
ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಹೌದು.
ಅತಿ ಬಲದಿಂದ ಅತಿ ಬಲನಲ್ಲಿ ಕಳಿಸಲ್ಪಟ್ಟಂತಹ ತಾಪಸಿನ
ಅಲ್ಲ, ತಮ್ಮ ಹೆಸರು ಮಹಾಬಲ ಅಂತಲ್ಲ?
ಹಾ, ಇಟ್ಕೊಳ್ಳಿ.
ಅದಾಗ್ಬೋದು.
ಯಾಕಂದ್ರೆ ಆ ಹೆಸರು ಆ ಗುರುಗಳು ನನಗೆ ಹೇಳಲಿಲ್ಲ, ಅಲ್ಲಿಂದ ಬಂದಂತಹ ಒಬ್ಬ ಋಷಿನ.
ಹೌದು. ಹಾ.
ಇನ್ನು ರಹಸ್ಯ ಉಂಟು.
ಹ್ಮ್. ಹ.
ರಹಸ್ಯ ಭರಿತ ರಹಸ್ಯ ಅಂದ್ರೆ ಆ ರಹಸ್ಯವನ್ನು ಭರಣ ಆಗಿದೆ ಅಂತ ಇದೆ.
ಸ್ವಾಮಿ,
ಹಾ
ಪ್ರಪಂಚದಲ್ಲಿ ಯಾವ ವಸ್ತುವಿನಲ್ಲಿ ರಹಸ್ಯ ಇಲ್ಲ?
ಹ್ಮ್
ವಸ್ತು ಅಂದ್ರೆ ರಹಸ್ಯ ಇರಲೇಬೇಕು.
ಹ್ಮ್
ತಿಳಿದ ಭಾಗ ಸದಸ್ಯ, ತಿಳಿಯದೇ ಇದ್ದ ಭಾಗ ರಹಸ್ಯ ಅಲ್ವಾ?
ಹಾ ಹ್ಮ್ ಹ್ಮ್ ಹ್ಮ್
ಎಲ್ಲ ಕಡೆಗೂ ರಹಸ್ಯ ಇರ್ತದೆ.
ಹ್ಮ್
ಆದ್ರೆ ಆ ರಹಸ್ಯ ಎಲ್ಲ ತಮ್ಮಂಥವರಿಗೆ ಬೇಡ.
ಆದ್ರೆ ಒಂದು ಆ ಆ ಪರಮ ಭರಿತ ರಹಸ್ಯವೂ ಹೌದು.
ಪರಮ ರಹಸ್ಯ. ಹೌದು.
ಭರಿತ ಅಂದ್ರೆ ನನ್ನಲ್ಲಿ ಆ ರಹಸ್ಯವನ್ನ ಹೇಳಿ ಕಳಿಸಿದ್ದಾರೆ.
ಓಹೋ, ಹಾಗೆ ತುಂಬಿಸಿ ತುಂಬಿಸಿ ಕಳಿಸಿ.
ಹಾಗೆ ಆ ಲೆಕ್ಕದಲ್ಲಿ ಹಾ ತುಂಬಿಸಿ ತುಂಬಿಸಿ ಅದು ನನ್ನಲ್ಲಿ ತುಂಬಲ್ಪಟ್ಟಿದೆ ಆ ರಹಸ್ಯ.
ಹ್ಮ್ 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 ಹ್ಮ್
ಅದನ್ನ ಈಗ ಹೇಳಬೇಕು. ಹೇಗೆ ಹೇಳಬೇಕು? ಅವ್ರು ಹೇಳಿದಾಗೆ ಹೇಳ್ಬೇಕಲ್ಲ.
ಅಲ್ಲ, ಅದು ಸರಿ ಅದು.
ಅವರು ಹೇಳಿ ಕಳಿಸಿದ್ದಾರೆ ನನಗೆ, ಹೀಗೆ ಹೀಗೆ ಹೇಳಬೇಕು, ಇಂಥ ಸನ್ನಿವೇಶ ಆಗಬೇಕು, ಇಂಥ ಸನ್ನಿವೇಶ ಇರುವ ಹಾಗೆ ಮಾಡಿಕೊಂಡು ನೀನು ಮಾತಾಡಬೇಕು.
ಹ್ಮ್ ಏ ಅಂದ್ರೆ ಈಗ ಪ್ರಸಂಗ ಎಲ್ಲ ಅಲ್ಲಿಯೇ ಅಲ್ಲಿಯೇ ನಿರ್ಣಯ ಆಗಿದೆ ಅದು.
ಅಲ್ಲಿ ಅಲ್ಲಿ ಅಲ್ಲ, ಅಲ್ಲಿನೇ ಹಾಗೆ ಏನ್ ಇವಾಗ ಹಾಗೆ ಅಲ್ಲ, ಅಲ್ಲಿಂದ ಈ ನಿಯಮವನ್ನ ತೆಗೆದುಕೊಂಡು ಬರುವ ಅಂದ್ರೆ ಅಲ್ಲಿಂದನೇ ಹಾಕ್ಬೇಕು.
ಅದು ಹಾಗೆ ನಿರ್ಣಯ ಆಗಿದೆ. ಹೌದೌದು ಹೌದೌದು.
ಅದರ ಜೊತೆಯಲ್ಲಿ ಕೆಲವು ಮಟ್ಟಿಗೆ ನಾವು ನಮ್ಮ ಮಾತನ್ನ ಆಡಬಹುದು, ಅದಕ್ಕೆ ಪೂರಕವಾಗಿ, ಅದು ವಿರೋಧವಾಗಿ ಅಲ್ಲ.
ಹ ಹಾ, ಹ್ಮ್
ಆ ಇವರೆಲ್ಲ ಸಭಿಕರು.
ಇಲ್ಲ, ನಮ್ಮ ನಮ್ಮ ಪುರುಷರು.
ನಿನ್ನೆ ಅಯೋಧ್ಯೆ ಹಾಗೆ ಹೇಳಿದ್ರೆ ರಾಜಾರಾಮನ ಸಭೆಯ ಸಭಿಕರು.
ಹೌದು. ಸಂಭಾವಿತ ಸಭ್ಯರು.
ಆದರೆ ಒಂದು ಉಂಟಲ್ಲ, ಅವರು ನನ್ನಲ್ಲಿ ಹೇಳಿ ಕಳಿಸಿದ್ರು, ನಿನ್ನಲ್ಲಿ ಮಾತ್ರ ಹೇಳಲಿಕ್ಕೆ,
ಹ ಹ ಓ
ನಿನ್ನಲ್ಲಿ ಮಾತ್ರ ಹೇಳಲಿಕ್ಕೆ ಕಳಿಸಿದ್ರು.
ಅಲ್ಲ, ಈಗ ಸಭೆಯಲ್ಲೂ ಹಾಗೆ ಹೇಳ್ಬೋದು. ನಮ್ ನಮ್ಮವರಿಗೆ ಹೇಗೆ ಸಂಸ್ಕಾರ ಇದೆ ಅಂತಂದ್ರೆ, ನಾವು ಸ್ವಲ್ಪ ಮುಖವನ್ನ ತಿರುಗಿಸಿ ಮಾತಾಡಿದ್ರೆ ಇದು ತಮಗಲ್ಲ ಅಂತ ಕಿವಿ ಇದ್ರೂ ಆಲಿಸದೆ ಇರುವಷ್ಟು ಅವರಿಗೆ ಸಮಾಧಿ ಗುಣ ಉಂಟವರಿಗೆ.
ಅದು ಅದನ್ನೇ ಇದೆ. ಹ್ಮ್ ಹಾ ಅಲ್ಲ, ಅಷ್ಟೇ ಬರ್ಲಿಲ್ಲ. ನಾ ಹೇಳ್ತಲ್ಲ, ಬರೀತಂದ್ರೆ ಅಲ್ಲಿದೆ ಇದೆಲ್ಲ ಬಂದಿದೆ ಮಾತು.
ಓ
ಅವ್ರು ಏನೇನ್ ಆಗ್ಬೇಕು ಅಂತ ನನ್ನಲ್ಲಿ ಹೇಳಿ ಕಳಿಸಿದ್ದಾರೆ.
ಹೌದಾ?
ಹಾ ಏನಾಗಬೇಕು ಅಲ್ಲ, ಇಲ್ಲಿ ಅಯೋಧ್ಯೆ ಮಟ್ಟಿಗೆ ಹೇಳ್ಬೇಕಂದ್ರೆ ಗೋಡೆಗೂ ಕಿವಿ ಇರ್ತದೆ ಅಂತೆಲ್ಲ ಒಂದು ಹೇಳಿಕೆ ಉಂಟು, ಹೇಳಿಕೆ ಮಾತ್ರ
ಅಲ್ಲ, ಅದು
ಅಲ್ಲ, ಆ ರಕ್ಷಣೆ ಬೇಕು ಅನ್ನೋದು ಮಾತ್ರ ನನ್ನ ಉದ್ದೇಶ
ಅಲ್ಲ, ಅದ ನಮ್ಮವರಿಗೆ ಬರಲಿಲ್ಲ ಆ ಮಾತು.
ಅಲ್ಲ. ನಮ್ಮ ಕಡೆಗೆ ಆ ಸುದ್ದಿ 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 ಅಲ್ಲ, ಸುದ್ದಿ ಸುದ್ದಿ ಅಂದ್ರೆ ಅದಕ್ಕೆ ರಕ್ಷಣೆ ಬೇಕು ಎನ್ನುವುದು ಅರ್ಥ ಅಷ್ಟೇ.
ಹೌದು, ಅದ ನಮ್ಮವರಿಗೆ ಬರಲಿಲ್ಲ ಆ ಮಾತು. ಹೌದು. ಹ್ಮ್ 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 ಹ.
ಅದು ಒಂದು. ಮತ್ತೆ ರಾಮ
ಮತ್ತೆ ಈಗ ಉದಾಹರಣೆಗೆ ನಮ್ಮ ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಚತುಷ್ಪಥದಲ್ಲಿಯೇ ಮಾತಾಡ್ತಾರೆ, ಗುಟ್ಟಾಗಿ ಯಾರು ಮಾತಾಡೋದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಆದ್ದರಿಂದ ಅದು ಯಾರು ಹೇಳಿದ್ರು ನಿಮಗೆ ಗೊತ್ತಿಲ್ಲ.
ಅಲ್ಲ, ಹೇಳಿಕೆ ಉಂಟು ಅಂತ ಹೇಳಿದೆ.
ಹಾಗೆ.
ಆದ್ದರಿಂದ ಒಂದು ಭದ್ರವಾದಂತಹ ಗೌಪ್ಯವಾದಂತಹ ಹೇಳಿಕೆಯ ಮಂದಿರ ಸನ್ನಿವೇಶ ಪ್ರಾಪ್ತಿಯಾಗಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವಾಗ ಅವರಿಗೂ ಧೈರ್ಯ ಆಗುವಾಗ ನಾನು ಒಂದು ರೀತಿಯ ದಾರಿಯನ್ನು ಕಂಡುಕೊಳ್ಬೇಕಲ್ಲ, ಆ ಕಾರಣಕ್ಕಾಗಿ ಯಾರು ಜನ ಇರಬಾರ್ದು ಅಂತ.
ಅದೇ. ಹಾ
ಆ ಜನರ ಮೇಲೆ ನನಗೆ ದೋಷವನ್ನು ಕಂಡುಕೊಂಡು ಅಥವಾ ಸಂಶಯ ಇದ್ದು ಅಂತಲ್ಲ. ನನಗೆ ಹೇಳಿದಂತಹ ವ್ಯಕ್ತಿಗಳ ಮಾತನ್ನು ನಾನು ಮರುವಾಗ ಅಷ್ಟರ ಮಟ್ಟಿಗಿನ ಧೈರ್ಯ ನನಗೆ.
ಸ್ವಾಮಿ
ಜನ ಇದ್ದಿದ್ದು ಜನರ ಮೇಲೆ ಅವಿಶ್ವಾಸದಿಂದೆಲ್ಲ ಹೇಳಿದ್ದು.
ಅಲ್ಲಲ್ಲ, ಅದು ಈಗ ನೀವು ಸ್ಪಷ್ಟ ಆಯ್ತು ಅಂತ ಹೇಳಿ.
ಆದ್ದರಿಂದ ಅವ್ರು ಇಲ್ಲದೆ ಇದ್ರೆ ಒಳ್ಳೆಯದು.
ಈಗ ಜನರ ಮೇಲೆ ಅವಿಶ್ವಾಸ ಅಲ್ಲ, ಅವಿಶ್ವಾಸ ಇದ್ದರೆ ರಾಮನ ಮೇಲೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ,
ರಹಸ್ಯವನ್ನ ಕೇಳಬೇಕಾದವನು ರಾಮನೇ, ಉಳಿದವರು ಕೇಳಬಾರ್ದು, ಅದು ಉದ್ದೇಶ.
ಹಾ ಹೌದು, ಕೇಳಬಾರ್ದು, ಅದು ಉದ್ದೇಶ, ಅದು ಉದ್ದೇಶ.
ಆದ್ದರಿಂದ ಉಳಿದವರು ಕೇಳಬಾರ್ದು ಅಂದ್ರೆ ಅವರು ಹೇಗೂ ಕೇಳುವುದಿಲ್ಲ, ಹೇಗೂ ಕೇಳುವುದಿಲ್ಲ.
ಹ್ಮ್ ಹ್ಮ್ ಅಲ್ಲ, ಅಷ್ಟಕ್ಕೆ ನಡೆಯುವುದಿಲ್ಲ ಅಂತ.
ಹಾ ಹ್ಮ್
ಅದನ್ನೆಲ್ಲ ನನಗ ಧೈರ್ಯ ಇಲ್ಲ, ನಿನಗ ಧೈರ್ಯ ಇದ್ದಿತ್ತು ಸಭಿಕರ ಮೇಲೆ, ನನಗ ಧೈರ್ಯ ಇಲ್ಲ, ಹೇಳಲಿಕ್ಕೆ ಮನಸ್ಸು ಬರುವುದಿಲ್ಲ, ಬಾಯಿ ಅಕ್ಷರ ಹೊರಡ್ತಾ ಇಲ್ಲ.
ಹಾ ನಿಮಗೆ ವಿಶ್ವಾಸ ಬರುವ ಹಾಗೆ ವ್ಯವಸ್ಥೆ ಮಾಡೋಣ, ಏನು ಯೋಚನೆ ಮಾಡಬಾರ್ದು.
ಆದ್ರೆ ಮತ್ತು ಮತ್ತೊಂದು ಉಂಟು, ಈ ಕೆಲವೊಮ್ಮೆ ಕೇಳುವುದಿಲ್ಲ ಅಂತ ಉಂಟು, ಹೊರಗಡೆ ಇದ್ದವರೆಲ್ಲ ಕೇಳಲಿಕ್ಕಿಲ್ಲ ಅಂತ.
ಹಾ ಹ್ಮ್ ಹಾ
ಒಮ್ಮೆ ನೋಡಿದರೆ ನಮ್ಮ ನಮ್ಮ ಮಾತುಕತೆಯಲ್ಲಿ ಕೇವಲ ಆಂಗಿಕವಾದಂತಹ ಅಭಿನಯದಿಂದಲೇ ಅರ್ಥ ಮಾಡಿಕೊಳ್ಳುವವರಿಲ್ವೋ?
ಹಾ ಓ
ನನಗೆ ಹೇಳಿದ್ದೇ ಹಾಗೆ.
ಮುದ್ರಾಶಾಸ್ತ್ರ.
ಆ ಮಾತನ್ನು ಕೇಳಲೂಬಾರದು, ಮಾತಾಡುವಂತಹ ಸನ್ನಿವೇಶದಲ್ಲಿ ಯಾರ ಪ್ರವೇಶವೂ ಆಗಬಾರ್ದು, ಯಾರು ನೋಡಲೂಬಾರ್ದು.
ಹ್ಮ್ ಹ್ಮ್ ಓಹೋ ಹ್ಮ್ ಹ್ಮ್ ಓಹೋ ಹ್ಮ್
ಇಷ್ಟನ್ನೇ ಮುಗಿದಿಲ್ಲ. ಅವರು ಮತ್ತೊಂದು ಹೇಳಿ ಕಳಿಸಿದ್ದಾರೆ, ಹೇಗಿರ್ಬೇಕು ಶ್ರೀರಾಮಚಂದ್ರನ ಬಗ್ಗೆ ಕರುಣಾಮಯಿ ಅಂತ ಉಂಟು,
ಹ್ಮ್
ಕುಸುಮಾದ ನಿನ್ನ ಮನಸ್ಸು ಅಂತ. ಆದ್ರೆ ನೀನು ಬೇರೆಯವರನ್ನು ರಕ್ಷಣೆ ಮಾಡಿದ ಹಾಗೆ ಈ ಸನ್ನಿವೇಶದಲ್ಲಿ ಮಾಡಬಾರ್ದು ಅಂತ. ಯಾರು ನೋಡ್ತಾರೆಯೋ, ಯಾರು ನಮ್ಮನ್ನ ಮಾತನ್ನ ಕೇಳಲಿಕ್ಕೆ ಆಸಕ್ತಿ ಆಸಕ್ತಿ ಬಿಡು, ಆಸಕ್ತಿ ಇಲ್ಲದೆ ಇದ್ರು ಬರ್ತಾರೆಯೋ ಅವರು ರಾಮನಿಂದ ವಧ್ಯರಾಗಬೇಕು ಎನ್ನುವುದು ಅವರೇ ಹೇಳಿಕೆ.
ಓಹೋ ಹ್ಮ್ ರಹಸ್ಯ ಭಂಗ ಮಾಡಿದರೆ
ಹ್ಮ್
ವಧ ಎಂಬ ಶಿಕ್ಷೆ ಕೊಡಬೇಕು.
ಹೌದು.
ರಾಮನ ದಂಡನೀತಿಯಲ್ಲಿ ಇದು ಇಲ್ಲ ಅಂತ
ಹ್ಮ್
ಪ್ರಯೋಗ ಮಾಡುವ ಸಂದರ್ಭವೇ ಬರಲಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ಇಲ್ಲ ಅಂತಲ್ಲ, ನಮ್ಮಲ್ಲಿ ಈಗ ಮಂತ್ರಶಾಸ್ತ್ರ, ಮಂತ್ರವನ್ನು ಹೇಗೆ ರಕ್ಷಣೆ ಮಾಡಬೇಕು, ರಹಸ್ಯವನ್ನ ಹೇಗೆ ರಕ್ಷಣೆ ಮಾಡಬೇಕು, ಎಲ್ಲದಕ್ಕೂ ಕ್ರಮ ಉಂಟು.
ಹ್ಮ್ ಹ್ಮ್ ಹ್ಮ್
ಭಂಗ ಮಾಡಿದವರೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಶಿಕ್ಷೆಯನ್ನು ವಿಧಾನ ಮಾಡುವ ಪ್ರಸಂಗವೇ ಬರಲಿಲ್ಲ.
ಹ್ಮ್
ನೀವು ಬಹಳ ಸಂಶಯಗ್ರಸ್ತರಾಗಿದ್ದೀರಿ.
ಹ್ಮ್ ಅಲ್ಲಿ ಎಚ್ಚರಿಕೆ ಅಂತ
ಅದು ನೀವಂದ್ರೆ ಅಲ್ಲ, ಅದು ವೈಯಕ್ತಿಕವಾಗಲ್ಲ, ತಪಸ್ಸಿನ ಸಂದೇಹ ಇದು.
ಹಾ ಹ್ಮ್ ಹ್ಮ್ ಹಾ ಹಾ
ತಪಸ್ಸಿನ ಸಂದೇಹ. ಪ್ರಪಂಚದಲ್ಲಿ ಅತ್ಯಂತ ಮಡಿಯಾದ ವಸ್ತು ತನ್ನ ಸ್ವರೂಪವನ್ನು ಉಳಿಸಿಕೊಳ್ಬೇಕು ಅಂದ್ರೆ ಅದಕ್ಕಷ್ಟು ಸಂಶಯ ಇರಲೇಬೇಕು.
ಹ್ಮ್
ಅದು ಅಸಂದಿಗ್ಧ ಆಗುವುದು ಯಾವಾಗ? ರಕ್ಷಣೆ ಇದ್ದಾಗ. ರಕ್ಷಣೆ ಇದ್ದಾಗ ಮಾತ್ರ ಅಸಂದಿಗ್ಧ ಆಗುದು.
ಮತ್ತೆ ಈ ರಕ್ಷಣೆ ಎನ್ನುವಂತಹದ್ದು ಪೂರ್ಣ ಆಗಿರ್ಬೇಕು ಅಂತ, ಶೇಷ ಇರಬಾರ್ದು.
ಹ್ಮ್ ಗೊತ್ತಾಯ್ತು. ಕೇಳುವ ಕಿವಿಗೆ ಮಾತ್ರ ಗೋಡೆ ಇದ್ದರೆ ಸಾಕು, ಅಂದ್ರೆ ಕೇಳದೆ ಇದ್ದ ಹಾಗೆ ನೋಡುವ ಕಣ್ಣಿಗೂ ಗೋಡೆ ಇರಬೇಕು.
ಹೌದು ಹೌದು ಹೌದು
ಗೋಡೆಗಳ ಮಧ್ಯದಲ್ಲಿರುವ ಮಂತ್ರಾಲೋಚನೆಯ ಮಂದಿರಕ್ಕೆ ಬಲವಾದ ರಕ್ಷಣೆ ಬೇಕು.
ಹಾ
ರಾಮನೇ ರಕ್ಷಣೆ ಕೊಟ್ಟರೆ ಹೇಗೆ?
ಹ್ಮ್ ಅಲ್ಲ, ಯಾರು ರಕ್ಷಣೆ ಕೊಡಬೇಕು ಅಂತ ನೀನೇ ನಿರ್ಣಯ ಮಾಡು.
ಅಂದ್ರೆ ಹ್ಮ್ ಹ್ಮ್
ಯಾಕೆ ಹೇಳ್ತೇನೆ ನಾನು ಈ ವಿಷಯವನ್ನ? ಇಲ್ಲಿ ನಾನು ನಿನ್ನ ಜೊತೆ ಮಾತಾಡ್ಲೇಬೇಕು.
ಹ್ಮ್
ಇದು ಹೊರಗಡೆ ರಾಮನಂತವನೇ ಇದ್ರೆ ಒಳ್ಳೆಯದೇ,
ಅದೇ ರಾಮನೇ ರಕ್ಷಣೆ ಕೊಟ್ಟು ಹೇಗೆ ಅಂತ ಕೇಳಿದ್ದಕ್ಕೆ.
ಆದ್ರೆ ಸಾಧ್ಯ ಅದೇ ಅದನ್ನೇ ಹೇಳಿದ್ದ ನಾನು, ಸಾಧ್ಯ ಆಗ್ಲಿಕ್ಕಿಲ್ಲ ಅಂತ. ರಾಮನ ಹಾಗೆ ಇದ್ದವರು, ರಾಮನು ರಾಮನ ಪ್ರತಿರೂಪವೋ ರಾಮನ ರೂಪವೋ ಹೊರಗಡೆ ಇದ್ರೆ ನಂದೇನು ತೊಂದರೆ ಇಲ್ಲ.
ಸ್ವಾಮಿ, ನಾನು ಏಕೆ ನನಗಿಂತ
ಹಾ ಹಾ
ಬಲದಿಂದ, ಪರಾಕ್ರಮದಿಂದ, ವಿವೇಕದಿಂದ ರಕ್ಷಣೆ ಕೊಡಬಲ್ಲವರು ಇದ್ದಾರೆ ನಮ್ಮಲ್ಲಿ.
ಹಾ
ಕ್ಷಣ ಮಾತ್ರದ ಅವಕಾಶ ಕೊಡಿ, ವ್ಯವಸ್ಥೆ ಮಾಡ್ತೇನೆ.
ಹಾ ಹಾ ಆಗ್ಲಿ, ಆಮೇಲೆ ಮಾತಾಡೋಣ.
ತಮ್ಮ
ಅಣ್ಣ.
ಲಕ್ಷ್ಮಣ ನೀ ಬೇಗ ಲಕ್ಷ್ಮಣ ನೀ ಬೇಗ ಗೌಪ್ಯದ ರಕ್ಷಣೆಗೆ ಈಗ, ಗೌಪ್ಯದ ರಕ್ಷಣೆಗೆ ಈಗ ಶಿಕ್ಷೆಯುತೆನುತ್ತಲೇ ಭಾವಿಸುವ ತಿಥಿ ಪೇಕ್ಷೆಯ ಸಲ್ಲಿಸುವ ಹೊಣೆ ನಮಗೊದಗಿದೆ. ಶಿಕ್ಷೆಯಿದೆನುತ್ತಲೇ ಭಾವಿಸುವ ದಿವ್ಯ ಪೇಕ್ಷೆಯ ಸಲ್ಲಿಸುವ ಹೊಣೆ ನಮಗೊದಗಿದೆ. ಲಕ್ಷ್ಮಣ ನೀ ಬೇಗ.
ಓ ಲಕ್ಷ್ಮಣ,
ಅಣ್ಣ,
ನೀನು ಪಕ್ಕದಲ್ಲೇ ಇದ್ದಿ ಎಂದು ಗೊತ್ತು ನನಗೆ.
ಹ್ಮ್.
ಅಂತರಂಗದ ಆಳದಿಂದ ನಿನ್ನನ್ನು ಕರಿತಾ ಇದ್ದೇನೆ ಓ ಲಕ್ಷ್ಮಣ.
ಹಾ.
ಯಾಕೆ ಅಂತಂದ್ರೆ ರಾಮನಿಗೆ ಲಕ್ಷ್ಮಣನೇ ಲಕ್ಷಣ,
ಹಾ.
ಲಕ್ಷ್ಯ ಲಕ್ಷಣಗಳ ಒಂದು ಸಂಬಂಧ ನಾವು ಆಗಾಗ ಪರಿಷ್ಕಾರ ಮಾಡಿಕೊಂಡು ಬೆಳೆಸಿಕೊಂಡು ಬಂದಿದ್ದೇವೆ.
ಹ್ಮ್. ಹ.
ರಾಮನನ್ನ ಕಾಣಬೇಕು ಅಂತಂದ್ರೆ ಲಕ್ಷ್ಮಣನನ್ನು ಕಂಡ್ರಾಯ್ತು.
ಹ್ಮ್.
ಲಕ್ಷ್ಮಣನನ್ನ ನೋಡಿದರೆ ರಾಮನನ್ನು ನೋಡಿದಂತೆಯೇ.
ಹ.
ಯಾಕೆಂದ್ರೆ ರಾಮ ಸಿಕ್ಕಿದ ಅಂತ.
ಹ್ಮ್.
ಲಕ್ಷ್ಮಣನನ್ನ ಬಿಡಬಾರದು.
ಹ.
ಲಕ್ಷ್ಮಣನನ್ನ ಬಿಗಿಯಾಗಿ ಹಿಡ್ಕೊಂಡ್ರೆ ಲಕ್ಷ್ಮಣನ ಮೂಲಕವೇ ರಾಮನನ್ನ ಕಾಣಬಹುದು.
ಹ. ಆ.
ಇದು ಲಕ್ಷ್ಯ ಲಕ್ಷಣ ಸಂಬಂಧ ಇದೆ.
ಹ್ಮ್.
ರಾಮನ್ನೇ ನೇರವಾಗಿ ನೋಡಬೇಕು ಎಂಬ ಅಪೇಕ್ಷೆ ಇರಬಹುದು.
ಹ್ಮ್.
ಆದರೆ ಮಾರ್ಗ ಅರಮನೆಯ ಒಳಕ್ಕೆ ಪ್ರವೇಶ ಮಾಡುವವನಿಗೆ ತೋರಣ ದ್ವಾರ ಇದ್ದ ಹಾಗೆ.
ಹ್ಮ್. ಹ್ಮ್. ಹ್ಮ್.
ನನಗೆ ಅರಮನೆ ಬೇಕಾಗಿದೆ, ದ್ವಾರ ಬೇಡ ಅಂತ ಯಾರು ಹೇಳುವಾಗಿಲ್ಲ.
ಹ್ಮ್.
ದ್ವಾರದಲ್ಲಿ ತಲೆಬಾಗಿ ಒಳಗೆ ಬಂದ್ರೆ ಅರಮನೆಯ ಒಳಮನೆಯಲ್ಲಿ ಮೊಗಸಾಲೆಗೆ ಬರಬಹುದು ಅಂತ ತಮ್ಮ ಅದಕ್ಕಾಗಿ ಕರೆದದ್ದು.
ಹ್ಮ್. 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 ಹಾ ಹಾ.
ನನ್ನ ಅಂತರಂಗ, ಒಳಗಿನ ಅಂಗವೂ ಹೌದದು, ಅದು ಅಂತಹ ಒಳಗಿರುವ ರಂಗವೂ ಹೌದು.
ಹಾ. ಹ್ಮ್. ಹಾ ಹಾ.
ಅಲ್ಲಿ ಹೆಜ್ಜೆ ಇಟ್ಟು ನನ್ನ ಮಾರ್ಗದಲ್ಲಿ ನಡೆಯುವ ಒಂದು ಅಭಿನಯ ಮಾಡಿದ್ರೆ ಅದು ನೀನೇ ಮಾಡ್ಬೇಕು.
ಹ್ಮ್. ಓಹೋ.
ನೀನು ಒಳಗಡೆ ಬಂದ್ರೆ ಮೋಹನ.
ಹಾ ಹಾ.
ಹೌದು, ಅಷ್ಟು.
ಹಾ.
ಹೊರಗಡೆ ಇದ್ರೆ ನೀನು ಲಕ್ಷ್ಮಣ.
ಹ ಹ ಹ
ಲಕ್ಷಣ ರಾಮ ಲಕ್ಷಣವೂ ಹೌದು, ರಾಮನ ಅಂತರಂಗದ ಮೋಹನವೂ ಹೌದು.
ಹ
ಅದರಿಂದಲೇ ಹಾಗೆ ಕರೆದದ್ದು.
ಹ್ಮ್
ಹ್ಮ್ ಓ ಲಕ್ಷ್ಮಣ ಅಂತ ಹೇಳುವುದಕ್ಕೆ ಕಾರಣ ಏನು?
ಹ್ಮ್
ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಪಂಚಾಂಗ.
ಹ್ಮ್
ನಮ್ಮ ಜೀವನದ ಪಂಚಾಂಗ ನಮಗೆ ಗೊತ್ತಿದೆ, ನಿರ್ಣಯವಾಗಿದೆ.
ಹ
ಇಂದಿನ ಪಂಚಾಂಗವೂ ನಮಗೆ ಗೊತ್ತಿದೆ.
ಓಹೋ.
ನಾವು ನಮ್ಮ ಸಮಯವನ್ನ ಈ ಪಂಚಾಂಗಗಳಿಂದ ನಿಶ್ಚಯ ಮಾಡ್ತೇವೆ.
ಹ್ಮ್
ಇದನ್ನೇ ಸಾಧನೆ ಮಾಡುವ ಬೇರೆ ಗಣಿತ ಇದ್ರೆ ಅದಕ್ಕೆ ಅತಿಥಿ ಅಂತ ಹೆಸರು.
ಹ ಆಹಾ.
ನಾವು ನೋಡಿದ ತಿಥಿ ಅದಲ್ಲ, ಅದು ಅವನಿಗಿಲ್ಲ ಅಂತ.
ಹ ಹ
ಅತಿಥಿ ಪಂಚಮಿ ತಿಥಿ, ನವಮಿ ತಿಥಿ ಅಲ್ಲದ ಅವಂದ ಅಲ್ಲ ಅಂತ.
ಹ
ಅದು ನೋಡುವ ನಮ್ಮ ತಿಥಿಯೇ ಹೊರತು ಕಾಣಿಸಿಕೊಳ್ಳುವವನ ತಿಥಿಯಲ್ಲ.
ಹ್ಮ್
ಆದ್ರಿಂದ ಅವ ಅತಿಥಿ.
ಹ್ಮ್
ಅಂತಹ ಒಂದು ಅಪೂರ್ವ ಅತಿಥಿ.
ಹ ಹ ಹ
ನಿನಗೆ ಅರ್ಥ ಆಗ್ತದೆ ಇದು. ವೈದಿಕ ಪರಿಭಾಷೆಯಲ್ಲಿ ಅಪೂರ್ವವೇ ಅತಿಥಿ.
ಹ್ಮ್
ಒಳ್ಳೆಯ ವೈದಿಕವಾದಂತಹ ಒಂದು ಕರ್ಮಾಂಗವನ್ನು ನಿರ್ವಾಹ ಮಾಡಿದಾಗ ಅಂಗ ಸಾತ್ಪುಣ್ಯದಿಂದ ಅದನ್ನು ನಾವು ಕೈವರ್ತಿಸಿದರೆ ಅಪೂರ್ವ ಹುಟ್ಟುತ್ತದೆ.
ಹ ಹ್ಮ್ ಹ್ಮ್
ಅಪೂರ್ವಕ್ಕೆ ತಿಥಿ ಇಲ್ಲ, ಕರ್ಮಕ್ಕೆ ತಿಥಿ ಉಂಟು.
ಹ್ಮ್
ಮುಹೂರ್ತವೆಂಬುದು ಕರ್ಮಕ್ಕೆ ಹೊರತು ಕರ್ಮಜನ್ಯವಾದ ಅಪೂರ್ವಕ್ಕಲ್ಲ.
ಹ್ಮ್
ಇವತ್ತು ಅಂತಹ ಒಂದು ಅಪೂರ್ವ ಹುಟ್ಟಿದೆ. ಇವತ್ತು ನಮ್ಮ ಮನೆತನದ ಒಂದು ಸ್ವಾಯತ್ತವಾದ ಒಂದು ಸಂಸ್ಥೆ ನೀನೆ, ಬೇರೆ ಅಲ್ಲ.
ಹ್ಮ್ ಹ್ಮ್ ಹ ಓ, ಕ್ಷೇಮಾಭಿವೃದ್ಧಿಗೆ ಇದು.
ಹೌದು ಹೌದು. ಆದ್ರಿಂದ ನಮ್ಮ ಮನೆತನದ ಸ್ವಾಯತ್ತ, ಅದು ನಮ್ಮ ಅಧೀನದಲ್ಲಿರುವ ಸಂಸ್ಥಾ ಲಕ್ಷ್ಮಣ.
ಹ ಹಾ ಹ
ನೀನು ನಾನು ಇರುವಾಗ ಲಕ್ಷ ಲಕ್ಷಣಗಳ ಮಧ್ಯದಲ್ಲಿ
ಹ
ಒಂದು ಗೋಡೆಯನ್ನ ಕಟ್ಟುವ ಕಾಲ ಬಂತು. ತಮ್ಮ
ಎಂದೂ ಇರಲಿಲ್ಲ,
ಅವಶ್ಯಕವೂ ಅಲ್ಲ.
ಹ ಹ್ಮ್
ಆದ್ರೆ ಆಗಂತುಕವಾದಂತಹ ಒಂದು ವ್ಯಕ್ತಿತ್ವ ಅದನ್ನು ಬಯಸಿದರೆ ನಾವು ಮಾಡಿಕೊಡ್ಬೇಕಾಗ್ತದೆ.
ಓಹೋ, ಹೌದು, ಅಪೇಕ್ಷೆ.
ಮನೆ ಒಳಗಿದ್ದವರಿಗೆ ಬೇಕು ಅಂತ ಗೋಡೆ ಕಟ್ಟುದು ಲೋಕದಲ್ಲಿ ಎಲ್ಲರಿಗೂ.
ಹ್ಮ್ ಹ್ಮ್
ಈಗ ಹೊರಗಿನವರಿಗೆ ಬೇಕು ಅಂತ ನಾವು ಗೋಡೆ ಕಟ್ಟುದು. ನಾವು ನಮಗೆ ಗೋಡೆ ಬೇಡ, ಬಾಗಿಲು ಬೇಡ, ಯಾವುದು ಬೇಡ.
ಹ್ಮ್ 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 ಹ್ಮ್
ಆದರೆ ಹೊರಗಿನಿಂದ ಬಂದವರಿಗೆ ಒಂದು ಬಾಗಿಲು ಬೇಕು ಒಳಗೆ ಬರ್ಲಿಕ್ಕೆ.
ಹಾ
ಇಲ್ಲ ಇದ್ರು ಒಳ ಹೊರ ವ್ಯತ್ಯಾಸ ಗೊತ್ತಾಗುದಿಲ್ಲ.
ಹೌದು.
ಅವರಿಗಾಗಿ ಗೋಡೆ ಕಟ್ಟುವ ಸಂದರ್ಭ ಬಂತು.
ಹ್ಮ್ ಹ್ಮ್
ತಮ್ಮ ಬಂದ ಅತಿಥಿ ಅಪೇಕ್ಷೆ ಪಡ್ತಾ ಇದ್ದಾನೆ.
ಹಾ
ಒಂದು ರಹಸ್ಯದ ಮಾತಿದೆ,
ಹ್ಮ್
ಜೊತೆಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಓಹೋ,
ಅಯೋಧ್ಯೆಯ ಗೋಡೆಗಳಿಗೆ ಕಿವಿ ಇದೆ ಅಂತ.
ಕೇಳಿ ಬಂದಿದ್ದಾರೆ ನಮ್ಮ ವಾರ್ತೆಗಳನ್ನು.
ಒಂದು ಸಾಮಾನ್ಯ ಘಟನೆ ಅದು.
ಹ್ಮ್
ನಮ್ಮ ಜೀವನದ ಚರ್ಯೆಗೆ ಆ ಘಟನೆ ಕಾರಣ ಆಯಿತು ಅಂತ ಲೋಕ ತಿಳ್ಕೊಂಡಿದೆ ಅಂತ ಆಯ್ತು.
ಹ್ಮ್
ನಮ್ಮ ಮನಸ್ಸು ಅದನ್ನು ಹೇಳ್ತಾ ಇಲ್ಲ.
ಇಲ್ಲ.
ಒಬ್ಬ ಸಾಮಾನ್ಯ ದೂತಿಯ
ಹ್ಮ್
ದುಸ್ಸಂಕಲ್ಪದಿಂದ ಪಟ್ಟವನ್ನ ತ್ಯಜಿಸಿ ಕಾಡನ್ನ ಕಾಡನ್ನು ಪ್ರವೇಶ ಮಾಡಿದವರು ನಾವು.
ಹ್ಮ್ ಹ್ಮ್
ಬಹುಶಃ ಆ ಮಾತಿನ ಹಿನ್ನೆಲೆಯಿಂದ ಆಡಿದ ಮಾತಿರಬಹುದ.
ಹತ್ತು ಸಹಸ್ರ ವರ್ಷಗಳು ಕಳೆದರೂ ಆ ಘಟನೆ, ಆ ಮಾತು ಹಚ್ಚ ಹಸಿರಾಗಿದೆ.
ಹೌದು, ಅಂದ್ರೆ ನಾವು ಹೇಗೆ ಬದುಕುತ್ತೇವೆ ಎನ್ನುವುದನ್ನ ಹಾಗೆ ಜನ ತಿಳ್ಕೊಳ್ತಾರೆ ಅಂತ ಇಲ್ಲ ತಮ್ಮ.
ಹ್ಮ್ ಹೌದಣ್ಣ.
ಅವರು ತಿಳ್ಕೊಂಡ ಹಾಗೆ ನಮ್ಮ ಬದುಕಿದೆ ಅಂತ ಅವರು ಭಾವಿಸ್ತಾರೆ.
ಹ್ಮ್
ಅವರು ತಿಳ್ಕೊಂಡ ಹಾಗೆ ಬದುಕಿದ್ರೆ ಕಾವ್ಯ, ನಾವು ಬದುಕಿದಂತೆ ಅವರು ತಿಳ್ಕೊಂಡ್ರೆ ಅದು ಪ್ರಮಾಣ ಪದ್ಧತಿ.
ಹ್ಮ್ ಹ್ಮ್
ಪ್ರಮಾಣ ಪದ್ಧತಿ ಮತ್ತು ಕಾವ್ಯ ಪದ್ಧತಿ ಎರಡೂ ಸೇರಬೇಕು ಅಂತಂದ್ರೆ ಕಾವ್ಯದಲ್ಲಿ ಪಾತ್ರ, ಪ್ರಮಾಣದಲ್ಲಿ ವಸ್ತು, ಎರಡೂ ಮುಖ್ಯ ಆಗ್ಬೇಕು.
ಹ್ಮ್ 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 ಹೌದು.
ನನ್ನ ಅತ್ಯಂತ ಪ್ರಿಯವಾದ ವಸ್ತು ನೀನು ಅಂತ ಕರೆದ ನಾನು ಹೇಳುದು.
ಹಾ ಹಾ
ಅತಿಥಿಯ ಅಪೇಕ್ಷೆಯನ್ನು ಸಲ್ಲಿಸುವುದಕ್ಕಾಗಿ ಗೌಪ್ಯ ಮಂದಿರದ ಒಳಗೆ ನಾನು ಮತ್ತು ಆ ಅತಿಥಿಗಳು ಇಬ್ಬರು ನಾವು ಸೇರ್ತೇವೆ ಮಾತನಾಡುವುದಕ್ಕೆ.
ಆ ಓಹೋ. ಹಾ
ನಮ್ಮ ಮಂತ್ರಾಲೋಚನೆಯನ್ನು ರಕ್ಷಿಸಿಕೊಡಬೇಕು.
ಹ್ಮ್
ರಕ್ಷಕರಿದ್ದಾರೆ ನಮ್ಮಲ್ಲಿ, ಆದರೆ ಅವರು ಬೇಡ, ನಿನ್ನಷ್ಟೇ ಸಮರ್ಥನಾದವರು ಒಬ್ಬ ರಕ್ಷಣೆ ಕೊಡಬೇಕು ಅಂತ ಅವರು ಅಪೇಕ್ಷೆ ಪಡ್ತಾರೆ.
ಹ್ಮ್ ಹ್ಮ್ ಓಹೋ.
ಅತಿಥಿಗಳ ಅಪೇಕ್ಷೆಯಲ್ಲಿ ನನ್ನಷ್ಟೇ ಸಮರ್ಥ ಅಂದ್ರೆ ನನಗೆ ಬೇರೆ ಯಾರು ನೆನಪಿಗೆ ಬರಲಿಲ್ಲ ತಮ್ಮ, ನನಗೆ ನಿನ್ನ ನೆನಪು ಮಾತ್ರ ಬರುತ್ತೆ.
ಹ್ಮ್ ಹಾ ನನ್ನ ಭಾಗ್ಯ ಅಣ್ಣ.
ರಾಮನಿಗೆ ಕಷ್ಟ ಬಂತು ಅಂದ್ರೆ ಓ ಲಕ್ಷ್ಮಣ ಅಂತ ಕೂಗದೆ ಇರ್ಲಿಕ್ಕೆ ಆಗ್ತದ?
ಹ್ಮ್ ಹ್ಮ್
ನೀನು ಬಂದಿಯಲ್ಲ, ಬಹಳ ಸಮಾಧಾನ ಆಯ್ತು.
ಹಾ
ಅವನ ಅಪೇಕ್ಷೆಯನ್ನು ಸಲ್ಲಿಸುವುದಕ್ಕೆ ನಾನು ಒಳಗಡೆ ಹೋಗ್ತೇನೆ, ನೀನು ಹೊರಗೆ ಇರ್ತೀನಿ.
ಕಾವಲಿ.
ನೀನೇ ಭದ್ರವಾದ ಕಾವಲನ್ನು ನೀನು ಆಚರಿಸಬೇಕು, ಕಾವಲನ್ನು ಇಟ್ಟು ರಕ್ಷಿಸಿಕೊಡ್ಬೇಕು.
ಹ್ಮ್ ಹ್ಮ್ ಅಣ್ಣ
ತಮ್ಮ ಗುಟ್ಟಿನ ಮಾತು,
ಏನದು?
ರಹಸ್ಯದ ರಕ್ಷಣೆ ಅಲ್ಲ ನೀ ಮಾಡುವುದು, ರಾಮನ ರಕ್ಷಣೆಯದು.
ಆ ಹ್ಮ್ ಹ್ಮ್
ತಪ್ಪಿದರೆ
ಹ್ಮ್ ತಪ್ಪಿದರೆ
ತಲೆದಂಡ, ಶಿಕ್ಷೆ ಇದೆ, ಶಿಕ್ಷೆ ಇದೆ, ನೆನಪಿರ್ಲಿ.
ಓ ಹಾ ಇದೇ ಶಿಕ್ಷೆ. ಸ್ವಾಮಿ
ಸ್ವಾಮಿ ನಿನ್ನ ಮಾತ ಸ್ವಾಮಿ ನಿನ್ನ ಮಾತ ನಡೆಸುವೆ ಪ್ರೇಮದಿ ವಿಖ್ಯಾತ, ನಡೆಸುವೆ ಪ್ರೇಮದಿ ವಿಖ್ಯಾತ. ನೇಮದ ಸೀಮೆಯ ಮೀರದೆ ಕಾವಲ ನಾಮನ ಗೊಟ್ಟಾಚರಿಸುವೆ ನಲಸದೆ. ಪ್ರೇಮದ ಸೀಮೆಯ ಮೀರದೆ ಕಾವಲ ನಾಮನ ಆಚರಿಸುವೆ ನನಸದೆ ಸ್ವಾಮಿ ನಿನ್ನ ಮಾತ.
ಅಣ್ಣ,
ತಮ್ಮ
ಸ್ವಾಮಿ ಅಂತಲೇ ನಿನ್ನನ್ನು ಕರೆಯುವುದು ನಾನು. ಯಾಕೆಂದ್ರೆ ನಿನ್ನ ಸ್ವತ್ತು ಅಂತಲ್ವೇ ನಾನು.
ತಮ್ಮ, ನಿನ್ನ ನಿನ್ನ ಅರ್ಪಣೆ ಅಷ್ಟು ದೊಡ್ಡದು.
ನೀ ಹ್ಮ್
ನೀನು ಸ್ವತ್ತಾಗದೇ ಇದ್ದರೆ ನಾನು ಸ್ವಾಮಿ ಅಲ್ಲ.
ಹೌದಣ್ಣ, ನಿನ್ ನೀನಿದ್ದಲ್ಲಿಯೇ ನಾನಿರುವುದು.
ಹ ಹ
ಹಾಗೆ ನೋಡಿದರೆ ನಿನ್ನಿಂದಾಗಿಯೇ ನಾನಿರುವುದು.
ಹ್ಮ್
ಅಣ್ಣ, ಹೀಗೊಬ್ಬರು ಅತಿಥಿ ಬಂದು ಅಪೇಕ್ಷೆ ಪಟ್ಟಿದ್ದಾರೆ ಅಂತ ಹೇಳುವಾಗ ಇದು ನಮ್ಮ ರಾಷ್ಟ್ರ ಧರ್ಮ ಅಣ್ಣ.
ಹ್ಮ್ ಹ್ಮ್ ಹ ಹ
ನಿನ್ನಲ್ಲಿಗೆ ಬಂದು ನಿನ್ನ ವಿಷಯವನ್ನ ಮಾತನಾಡಬೇಕು ಅಂತ ಅವರು ರಹಸ್ಯ ಮಂದಿರದ ನಿರೀಕ್ಷೆ ಮಾಡ್ತಾರೆ ಅಂತ ಆದ್ರೆ ಎಷ್ಟು ಭರವಸೆ ಇರಬೇಕು ಅಯೋಧ್ಯೆಯ ಮೇಲೆ.
ಹ್ಮ್ ಹ್ಮ್
ಅಯೋಧ್ಯೆ ಈ ಕಾರಣಕ್ಕಾಗಿಯೇ ಅಯೋಧ್ಯೆಯಾದದಣ್ಣ.
ಹ್ಮ್ ಹ್ಮ್
ನಾನು ಬಲ್ಲೆ. ಹೀಗೊಂದು ನಿಯಮವನ್ನು ಅವರು ವಿಧಿಸುತ್ತಾರೆ ಅಂತಾದ್ರೆ ಆ ನೇಮದ ಸೀಮೆಯನ್ನ ಮೀರದೆ ಬದುಕುವುದು, ಅದನ್ನ ಕಾಪಾಡುವುದು ನಮಗೆ ಕರಗತವೇ. ಆದರೂ ಅಲ್ಲಿಂದ ಇಳಿದು ಬಂದು ಈ ಅಪೇಕ್ಷೆಯನ್ನು ವ್ಯಕ್ತಪಡಿಸುತ್ತಾರೆ ಅಂತಾದ್ರೆ ನಿನ್ನ ನೇಮದ ಸೀಮೆ ಎಷ್ಟು ವಿಸ್ತಾರವಾಯಿತು ಅಂತ ನಿರೀಕ್ಷಿಸಿದೆ.
ಹ್ಮ್ ಹ್ಮ್ ಹ
ಅದನ್ನು ಕಾಪಾಡುವುದಕ್ಕೆ ಸಾಮಾನ್ಯ ಭದ್ರತೆ ಸಾಕಾಗುವುದಿಲ್ಲ.
ಹ
ಇದಕ್ಕೊಂದು ರಾಜಭದ್ರತೆಯೇ ಬೇಕು ಅಂತಾದ್ರೆ ನಾನು ಅದಕ್ಕೆ ತಲೆಗೊಡ್ತೇನಣ್ಣ.
ಹ್ಮ್ ಓ ತಮ್ಮ, ರಾಮನ ಶಾಸನದ ಪರಿಧಿ ಏನು ಅಂತ ಎಷ್ಟು ಚೆನ್ನಾಗಿ ವ್ಯಾಖ್ಯಾನ ಮಾಡಿದೆ ನೋಡಿ.
ಆ
ನೇಮದ ಸೀಮೆ ಮನೆ ಮಾತಿನಲ್ಲಿ ಹೇಳಿ,
ಹೌದು.
ಒಳ್ಳೆಯ ಸಂಸ್ಕಾರಗೊಂಡ ಭಾಷೆಯಲ್ಲಿ ಹೇಳಿದರೆ ಮರ್ಯಾದ.
ಆ
ರಾಮನ ಮರ್ಯಾದೆ ಅಲ್ಲ, ಜೀವನ ಮರ್ಯಾದೆ.
ಆ ಆ
ಜೀವನ ಮರ್ಯಾದೆ ಯಾವುದು ಅಂತ, ಬದುಕುವ ಪ್ರಾಣಿಯೂ ಜೀವ, ಅವನ ಬದುಕೆ ಜೀವನ.
ಹ್ಮ್ ಹ್ಮ್ ಹ್ಮ್
ಜೀವನ ಮರ್ಯಾದೆ ಅಂತ ಹೇಳಿದ್ದು ಒಂದು ಮುದ್ರೆಯಿಂದ.
ಹೌದು, ಜೀವದ ಮರ್ಯಾದೆ ಅಂತ ಹೇಳಿದ್ದು ಇನ್ನೊಂದ.
ಆದ್ದರಿಂದ ಜೀವಾತ್ಮನ ಮರ್ಯಾದೆಯೂ ಹೌದದು, ಜೀವನದ ಮರ್ಯಾದೆಯೂ.
ಹೌದಣ್ಣ. ಹಾ.
ಆ ಮರ್ಯಾದೆಯ ಅದರ ಮರ್ಮವನ್ನ ಅರಿತು ನೀನು ರಹಸ್ಯ ರಕ್ಷಣೆ ಬರ್ತೀಯ ಅಂತಂದ್ರೆ ನನಗೆ ಬಹಳ ಭರವಸೆ ಬಂತು ನೋಡು ತಮ್ಮ.
ಆ ಹಾ ಅಷ್ಟೇ ಅಲ್ಲ ಅಣ್ಣ, ಹೇಗೆ ರಕ್ಷಣೆ ಮಾಡ್ತೇನೆ ಅಂದ್ರೆ ನನ್ನ ಮನಸ್ಸನ್ನ ನಿಗ್ರಹಿಸಿ, ಮನಸ್ಸು ಮತ್ತು ದೃಷ್ಟಿ ಎಲ್ಲಿಯೂ ವಿಚಲಿತರಾಗದ ಹಾಗೆ ಕಾಪಿಟ್ಟು ರಕ್ಷಣೆ ಮಾಡ್ತೇನೆ.
ಹ್ಮ್ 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 ಹ
ನಿನ್ನ ಕಣ್ಣಾಗಿ ಅಲ್ಲಿರ್ತೇನೆ,
ತಮ್ಮ,
ಅಯೋಧ್ಯೆಯ ಮನಸ್ಸಾಗಿ ನಾನು ಉಸಿರಾಡುತ್ತಾ ಅಲ್ಲಿರ್ತೇನೆ.
ಓ, ಇದು ರಾಷ್ಟ್ರಧರ್ಮದ ವಿಸ್ತಾರ ಅಂದ್ರೆ ಇದು.
ಆ
ರಾಷ್ಟ್ರವನ್ನ ಮುನ್ನಡೆಸುವ ನೇತಾರನೇ ರಾಷ್ಟ್ರ ಆಗ್ಬೇಕು.
ಹ್ಮ್.
ಅವನೇ ರಾಷ್ಟ್ರ ಧಾರಣೆ ಮಾಡುವನಾಗ್ಬೇಕು.
ಹ್ಮ್.
ಅವನು ರಾಷ್ಟ್ರ ಧಾರಣೆ ಮಾಡುವ ವಿಧಾನ ಧ್ರುವವಾಗಿರಬೇಕು.
ಹ್ಮ್. ಆ
ಆ ಸಂಕಲ್ಪದಿಂದ ನೀನು ಮಾಡ್ತಿದ್ದ ನನಗೆ ಭರವಸೆ ಉಂಟು ತಮ್ಮ. ಆದರೆ
ಆ
ಗೋಡೆಗೆ ಬೆನ್ನು ಹಾಕು ತಮ್ಮ.
ಆ
ಯಾಕೆಂದ್ರೆ ಇಂದು ಏಕಾಂತದಲ್ಲಿ ರಾಮ ಗೋಡೆ ಆಗ್ತಾ ಇದ್ದಾನೆ.
ಆ ಆ
ಗೋಡೆಗೆ ಬೆನ್ನು ಹಾಕು.
ಅಣ್ಣ, ನಾನು ಗೋಡೆಗೆ ಬೆನ್ನು ಹಾಕಿದರೆ ಗೋಡೆಗೆ ಅಸ್ತಿತ್ವವೇ ಇರುವುದಿಲ್ಲ ಅಣ್ಣ. ನಾನೇ ಗೋಡೆ ಆಗ್ತೇನೆ.
ಓ
ಆಗಲಂತೆ ನಾನು ಕಾಯುತ್ತಿರುತ್ತೇನೆ.
ಇದೇ ತಮ್ಮ ರೂಪದ ಸ್ವಾರಸ್ಯ ಇರುವುದು ರೂಪಕದಲ್ಲಿ.
ಆ ಆ
ರೂಪ ರೂಪಕವಾಗಿ ಬೆಳೆದ್ರೆ ಕಾವ್ಯ ಆಗುತ್ತೆ.
ಆ
ನಮ್ಮ ಬದುಕು ಕಾವ್ಯ ಆದ ಹಾಗೆ ಮಾತನ್ನೂ ಕಾವ್ಯವಾಗಿಸಿಬಿಟ್ಟಿಯಲ್ಲ, ಬಹಳ ಸಹಜವಾದ ಮಾತಾಡಿದ್ದೀರಿ ನೀನು.
ಆ ನಿನ್ನ ದೆಸೆಯಿಂದಣ್ಣ.
ಹಾಗಿದ್ರೆ ನಾವು ಒಳಗೆ ಹೋಗ್ತೇನೆ.
ಆಗಲಂತೆ.
ಸಜನ ನುಡಿಗೊಲಿಯುತ್ತಲಿ ಕೃತಾಂತನು ಸಹಿತ.